ಮಾದೇಶ್ವರ ದಯಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಹಗಲಲ್ಲೂ ನಿನ್ನದೇ ಧ್ಯಾನ, ಇರುಳಲ್ಲಿ ನೇ ಗುಣಗಾನ, ಮಹದೇವನನ್ನು ಎಲು ನಿನ್ನ ಚಿಲದೈವ ನೀನೇ ಪ್ರಾಣ. ತಂದೆಯ ನೀನೇ ಸ್ವಾಮಿ, ತಾಯಿಗೆ ನೀನೇ ಸ್ವಾಮಿ, ನಾ ಕಂಡ ಬಂದು ಬಳಗ ಎಲ್ಲಾರು ನೀನೇ ಸ್ವಾಮಿ. ನಾವು ಮನೆ ಮನೆಗೂ ಹೋಗಿ ನಾವು ಹಾಡು ಹೇಳ್ತಾ ಇದ್ದೀವಿ.
ಮನೆ ಮನೆಗೆ ಹೋಗಿ ಹಾಡಾಡಿ. ಹೌದು.
ನಮ್ಮ ಬಗ್ಗೆ ಯಾರು ವಿಚಾರಿಸಿಲ್ಲ, ಯಾರು ನೋಡಿಲ್ಲ, ಯಾರು ಈ ಥರ ಇವನು ಬರ್ತಾನಲ್ಲ, ಇವನು ಹೊಟ್ಟೆ ಪಾಡೇನು.
ಹಾ.
ಇಪ್ಪತ್ತು ವರ್ಷದಿಂದ ಇದೇ ಸರ್ವಿಸ್ ಮಾಡ್ತಾ ಇದ್ದಾನೆ ಅವನು.
ಇಪ್ಪತ್ತು. ನಮಸ್ತೆ, ನಾನು ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ನಮ್ಮ ಒಬ್ರು ಹಿರಿಯರನ್ನ ನೋಡಿದೆ, ತುಂಬಾ ಚೆನ್ನಾಗಿ ಹಾಡಾಡ್ತಾರೆ. ಅವ್ರಿಗೆ ದೇವರು ಕೊಟ್ಟ ಕಲೆನ ಅವರು ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆ ಬೇಕಾಗಿರೋ ಸ್ಟೇಜ್ ಅವ್ರಿಗೆ ಸಿಕ್ಕಿಲ್ಲ ಅಂತ ಕಾಣಿಸುತ್ತೆ. ಇಲ್ಲಿ ಹಾಡು ಆಡ್ತಾ ಇದ್ದಾರೆ. ಅವರ ಬಗ್ಗೆ ಸ್ವಲ್ಪ ಕೆಲವೊಂದು ವಿಚಾರಗಳನ್ನ ಅವ್ರನ್ನ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ತುಂಬಾ ಚೆನ್ನಾಗಿ ಆಡ್ತಾರೆ ಹಾಡು, ನೀವೇ ಕೇಳಿ ನೋಡಿ. ಅದು ಹಾಡನ್ನ ಲಾಸ್ಟಿಗೆ ಹೇಳ್ತೀನಿ, ಮೊದಲು ಅವ್ರ ಬಗ್ಗೆ ವಿಚಾರಿಸೋಣ, ಸರಿನಾ?
ಪಾಗೋಡ ಹತ್ರ ಹಳ್ಳಿ ಪುನಸಮುದ್ರ ಅಂತ,
ಹಾ, ಯಾವುದು ಜಿಲ್ಲೆ? ಯಾವುದು?
ತುಮಕೂರು ಜಿಲ್ಲೆ ಸರ್.
ತುಮಕೂರು ಜಿಲ್ಲೆನಾ?
ತುಮಕೂರು ಜಿಲ್ಲೆ ಪಾಗೋಡ ತಾಲ್ಲೂಕು ಎನ್ ಎಸ್ ಕೋಟೆ ಹೋಬಳಿ, ಫಸ್ಟ್ ಪೋಸ್ಟ್ ಪುನಸಮುದ್ರ.
ಓಕೆ. ಹಾಂ ಹಾಂ
ಬಟ್ ನಾವು ಶಿಳ್ಳೆಖ್ಯಾತರು ಅಂತ ಮಾನ್ಯವರು.
ಹಾಂ
ಅಂದರೆ ನಮ್ಮ ಬಗ್ಗೆ ಯಾರೂ ರಾಜಕೀಯ ನಾಯಕರು ಅವರು ಎಲ್ಲ ಏನು ತಿಳುವಳಿಕೆ ನಮಗೆ ಏನು ಮುಂದೆ ಬರ್ತಾ ಇಲ್ಲ.
ಹಾಂ, ಸರಿ ಸರಿ.
ಬಟ್ ನಾವು ನಾವು ಕಲ್ತಿರೋದು ಕೊಂಡಳ್ಳಿ, ಕೊಂಡಳ್ಳಿ ಚಿತ್ರದುರ್ಗ ಡಿಸ್ಟಿಕ್ಕು, ಮೊಳಕಾಲ್ಮೂರು ಜ ತಾಲ್ಲೂಕು ಕೊಂಡಳ್ಳಿ ಗ್ರಾಮದಾಗೆ.
ಇದು ಇದು ನೀವು ಕಲ್ತಿದ್ದೆಲ್ಲಿ? ಹಾಂ ಹಾಂ, ಅಲ್ಲಿ ಕಲ್
ಅಲ್ಲಿ ಅವರು ರಾಮಾಂಜನೇಯ ಅವರು ನಮಗೆ ಮಾಸ್ಟ್ರ್ ಆಗಿದ್ದರು.
ಹಾಂ, ಮಾಸ್ಟರ್ ಮಾಸ್ಟ್ರಿಂದಾನೇ ಕಲ್ತಿರೋದು.
ಆ ಮಾಸ್ಟ್ರಿಂದ ನಾವು ಕಲ್ತಾ ಇರ್ತಾ ಇದ್ದೀವಿ.
ಹಾಂ, ಸರಿ ಸರಿ ಸರಿ.
ಅದಕ್ಕೆ ಅವ್ರಿಗೆ ಒಳ್ಳೆಯ ಧನ್ಯವಾದಗಳು.
ಓಕೆ, ಸರಿ.
ಆಯಿತು, ನಮ್ಮದು ನಾವು ಕೂಲಿ ರೀತಿ ನಮ್ಮ ಕು ಬೊಂಬೆ ನಾಟಕ ತಕ್ಕಂಥ ಜನಗಳು.
ಹಾಂ ಹಾಂ ಹಾಂ
ಅಂದರೆ ನಮ್ಗೆ ಯಾರೂ ಉತ್ಪತ್ತಿ ನಮ್ಮ ಹಿಂಗೆ ಹೋಗ್ತಾ ಇದ್ದೀವಿ.
ಹಾಂ, ಅದೇ ನೀವು ಮನೆ ಮನೆಗೆ ಹೋಗಿ ಹಾಡಾಡಿ.
ಬಟ್ ನಾವು ನ ಮನೆ ಮನೆಗೂ ಹೋಗಿ ನಾವು ಹಾಡು ಹೇಳ್ತಾ ಇದ್ದೀವಿ.
ಹೌದು.
ನಮ್ಮ ಬಗ್ಗೆ ಯಾರು ವಿಚಾರಿಸಿಲ್ಲ, ಯಾರು ನೋಡಿಲ್ಲ, ಯಾರು ಈ ಥರ ಇವನು ಬರ್ತಾನಲ್ಲ, ಇವನು ಹೊಟ್ಟೆ ಪಾಡೇನು.
ಹ್ಞೂ. ಹಾಂ,
ಇಪ್ಪತ್ತು ವರ್ಷದಿಂದ ಇದೇ ಸರ್ವಿಸ್ ಮಾಡ್ತಾ ಇದ್ದಾನೆ ಅವನು.
ಇಪ್ಪತ್ತು ವರ್ಷದಿಂದಾನಾ?
ನಮ್ಮ ಕಲೆ ಇಪ್ಪತ್ತು ವರ್ಷದಿಂದ ನಮ್ಮ ಸರ್ವಿಸ್ ಇದು ಮಾಡ್ತಾ ಇದ್ದೀವಿ ಇದು ಮಾಡ್ತಾ ಇದ್ದೀವಿ.
ಹೌದು. ಸರಿ. ಹಾಂ,
ಬಟ್ ನಾವು ನಮಗೇನಂದರೆ ಕೂಡ ಸ್ವಲ್ಪ ಏನು ಇವರು ರಾಜಕೀಯ ನಾಯಕರು ಅವರೆಲ್ಲ ಎಮ್ಮೆಗಳು ಯಾರು ಇವ್ರ ಬಗ್ಗೆ ಏನು, ಇವನ ಕ್ಯಾಸ್ಟ್ ಏನು, ಇವನು ಮುಂದೆ ಬರ್ತಾ ಇಲ್ಲ, ಇವನು ಅದರಲ್ಲೇ ಜೀವನ ಮಾಡ್ತಾ ಇದ್ದಾನೆ ಅಂತ ತಮ್ಮಲ್ಲಿ ಇವರು ಏನೋ ನಮ್ಮ ಭಾಷೆನಲ್ಲಿ ನಾವು ಮಾಡ್ಕೊತೀವಿ.
ಪ್ರ ಅದಕ್ಕೆ ಬೇಕಾಗಿರೋ. ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ
ಬಟ್ ನಾವು ಮನೆ ಮನೆಗೂ ಹೋಗಿ ನಾವು ಭಿಕ್ಷಾವನ್ನು ನಾವು ಸಮರ್ಪಣೆ ಮಾಡ್ತಾ ಇದ್ದೀವಿ.
ಹಾಂ ಮಾಡ್ತೀವಿ. ಬಟ್ ನಿಮ್ಮ ಹಾಡು ಕೇಳಿ ನನಗೆ ಭಾರಿ ಖುಷಿ ಆಯಿತು.
ಬ ನಮ್ಮ
ಅದಕ್ಕೆ ನಿಮ್ಮದೊಂದು ಹಾಡು ಹಾಡ್ಸೋಣ ಅಂತೇಳಿ ಬಂದೆ.
ಸ ಓಕೆ ಓಕೆ ಸರ್, ನಾವು ತುಂಬ ತುಂಬ ಧನ್ಯವಾದಗಳು.
ಹಾಗಾದ್ರೆ ಒಂದು ಹಾಡು ಹಾಡ್ಬೋದಾ? ಓಕೆ, ಮಾಡಿ.
ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳು ಹೋಗದು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳು ಹೋಗದು. ಏನೇ ಬರಲಿ ಯಾರಿಗೆ ಸೋತು ತಲೆಯ ಬಾಗದು. ಎಂದಿಗೆ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳು ಹೋಗದು. ಗುಡಿಸಲೆಯೋಗಲು ಅರಮನೆಯೋಗಲೇ ಆಟ ನಿಲ್ಲದು. ಹಿರಿಯರ ಬರಲಿ ಕಿರಿಯರ ತರಲಿ ಬೇಗ ತೂರದು. ಕಷ್ಟವು ಸುಖವು ಅಳಸಲೆಯಾಗಿ ತೂಗುತ್ತಿರುವುದೋ ತೂಗುತ್ತಿರುವುದೋ. ಔಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಏನೇ ಬರಲಿ ಯಾರಿಗೆ ಸೋತು ತಲೆಯ ಬಾಗದು. ಇಂದಿಗೆ ನಾನು ಹೀಗೆ ಇರುವೆ ಎಂದು ನಗುವುದೋ, ಹೀಗೆ ನಗುತ್ತಲಿರುವುದೋ.
ಮಹದೇಶ್ವರ ಸಾಂಗ್ ಇತ್ತಲ್ಲ, ಅದಾಡ್ತೀರಾ? ಭಾರಿ ಚೆನ್ನಾಗಿದೆ.
ಮಾದೇಶ್ವರೋ ದಯಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಮಾದೇಶ್ವರ ದಯಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಮಾದೇಶ್ವರ ದಯಬಾರದೆ.
ಮಲದೇವ ಮಾದೇಶ್ವರನೇ ಈ ವರೆಯ ಕೇಳು, ಮಲದೇವ ಮಾದೇಶ್ವರನೇ ಈ ವರೆಯ ಕೇಳು, ನೋ ತಾಳಲಾರೆನಯ್ಯೋ ಈ ಸೋದನೆ, ನಿಜವಂತ ನನಗೆ ಕೈಯ ಈರುದನಿಯೇ. ಮಾದೇಶ್ವರ ದಯಬಾರದೆ.
ಚೆನ್ನಾಗಿ ಆಡಿದ್ರಿ, ತುಂಬಾ ಚೆನ್ನಾಗಿ ಆಡಿದ್ರಿ ಸರ್. ಇದು ಮತ್ತೆ ನೀವು ಈ ತರ ಮನೆ ಮನೆಗೆ ಹೋಗಿ ಕೂಲಿ ಎಲ್ಲ ಇದು ಕೇಳ್ತೀರಲ್ವಾ, ನಿಮ್ಗೆ ಅದಲ್ಲಿ ದಿನಕ್ಕೊಂದು ಎಷ್ಟಾದರೂ ದುಡಿಬೋದು?
ಅಂದ್ರೆ ನಮಗೂ ಹಾಂ ಎಷ್ಟೋ ಒಂದು ಐನೂರು ರೂಪಾಯಿ ಸಿಗುತ್ತೆ ಸರ್ ನಮ್ಮ ಕೂಲಿ ಪಾಟು ಖರ್ಚಿಗೆ ಅಷ್ಟೇ.
ಸಿಗುತ್ತೆ ನಿಮ್ ಖರ್ಚಿಗೆ, ಖರ್ಚಿಗೆ ಆಗುತ್ತೆ ಅಷ್ಟೇ. ನೀವು ಅಲ್ಲಿಂದ ನಿಮ್ಮೂರಿಂದ ಇಲ್ಲಿ ಬೆಂಗಳೂರು ಬಂದ್ಬಿಟ್ಟು ಇವಾಗ ಹೆಂಗೆ ಇಲ್ಲಿ?
ನಾವು ಅಲ್ಲಿಂದ ಬರ್ತೀವಿ, ನಾವು ಬಡವರು, ನಮಗೇನು ಇಲ್ಲ, ನಮಗೆ ಇದೇ ಜೀವನ.
ಹ್ಮ್ ಅಲ್ ಹಾ ಹಾ ಹ್ಮ್ ಇದೇ ಜೀವನ ಅಲ್ಲ.
ಇದ
ಇಲ್ಲಿ ಏನಾದ್ರು ರೂಮ್ ಏನಾದ್ರು ಮಾಡ್ಕೊಂಡಿದ್ದೀರಾ ಏನು?
ಇಲ್ಲೇ ರೂಮ್ ಮಾಡಿದ್ದೀವಿ, ಮಾ ಫ್ಯಾಮ್ಲಿ ವ್ಯಾಪಾರ ಮಾಡ್ತಾಯಿದ್ದಾರೆ, ನಾನು ಈ ಥರ ಬರ್ತೀವಿ.
ಫ್ಯಾಮಿಲಿ ಎಲ್ಲ ಇಲ್ಲಿ ಇದೆಯಾ? ಏ ಹೌದಾ? ಸರಿ ಸರಿ ಸರಿ, ಓಕೆ ಓಕೆ.
ನಮ್ಮ ಕುಲ ರೀತಿ ಸಾರ್, ನಮ್ಗೆ ಯಾರು ಏನು ಇವನ ಬಗ್ಗೆ ಏನು ತಿಳಿಸಿಲ್ಲ.
ಹ್ಮ್ ಹ್ಮ್ ಹೌದೌದು, ನಿಮ್ ಬಗ್ಗೆ ಕಾಳಜಿ ಮಾಡೋರು ಯಾರು ಇಲ್ಲ.
ನಮಗೆ ನಮ್ಮ ಕ್ಯಾಸ್ಟು ನಮ್ಮ ನಮಗೆ ತೊಗಲು ಬೊಂಬೆ ಆಡ್ಸೋರ ಬಗ್ಗೆ ಮಾತ್ರ ಯಾರು ಎಮ್ ಎಲ್ ಎಗಳು, ಮಿನಿಸ್ಟ್ರುಗಳು, ಯಾರು ಮುಖ್ಯಮಂತ್ರಿಗಳು ಯಾರು ನಮಗೆ ಯೂಸ್ ಮಾಡ್ತಾ ಇಲ್ಲ ಸರ್.
ಸರಿ ಸರಿ ಸರಿ.
ನಾವು ಈ ಥರನೇ ಹೋಗ್ತಾ ಇರ್ತೀವಿ, ಈ ಥರನೇ ಬರ್ತಾ ಇರ್ತೀವಿ.
ನೀವು ಇದೆಲ್ಲ ಮಾಡ್ತೀರಾ ಏನು ನಾಟಕ ಅದು ಇದೆಲ್ಲ?
ಹಾಂ, ನಾವು ಬೊಂಬೆ ನಾಟಕ ಆಡಿಸ್ತೀವಿ, ಬೊಂಬೆ ನಾಟಕ ಆಡ್ತೀವಿ.
ಹೌದಾ? ಹ್ಮ್
ಯಾರನ್ನ ಪ್ರೋಗ್ರಾಮ್ ಕರೆದ್ರೆ ಅದಕ್ಕೂ ಹೋಗ್ತಾ ಇರ್ತೀವಿ.
ಹಾ ಹಾ.
ಯಾರನ್ನ ತಬಲಾ ಬಾರ್ಸೋಕೆ ಹೋಗ್ತೀವಿ, ಹಾರ್ಮೋನಿಯಂ ಬಾರ್ಸೋಕೆ ಹೋಗ್ತೀವಿ.
ಓ, ನಿಮ್ಗೆಲ್ಲ ಬರುತ್ತಾ?
ನಮಗೆಲ್ಲ ಬರುತ್ತೆ.
ಹೌದಾ? ಇದು ಇದು ಹಾರ್ಮೋನಿಯಂ?
ಇದು ಹಾರ್ಮೋನಿಯಂ, ತಬಲಾ ಬೇರೆ ಇದೆ.
ಹೌದಾ?
ಹಾಂ ಹಾಂ, ಎರಡೂ ಬರುತ್ತೆ.
ಎರಡು ನಿಮ್ಗೆ ಬರುತ್ತೆ. ನೀವು ಇದು ಹಾಡು ಹಾಡ್ತಿರಲ್ಲ, ಇದು ಸಂಗೀತ ನೀವು ಕಲ್ತಿರೋದಾ ಅಥವಾ ನೀವು ಪ್ರಾಕ್ಟೀಸ್ ಮಾಡಿ ಬಂದಿರೋದಾ?
ನಾವು ಮೇಷ್ಟ್ರ ಹತ್ರ ಕಲ್ತಿರೋದು.
ಮಾಸ್ಟರ್ ಹತ್ರ ಕಲ್ತಿರೋದಾ?
ಮೇಷ್ಟ್ರು. ಹಾಂ ಹಾಂ
ತುಂಬಾ ಚೆನ್ನಾಗಿ ಹಾಡ್ತೀರಾ. ಅದಕ್ಕೆ ನಿಮ್ ನೋಡಿದಾಗ ನನಗೆ ಏನೋ ಒಂದು ಚೆನ್ನಾಗಿ ಅನಿಸ್ತು, ಅದಕ್ಕೊಂದು ವಿಡಿಯೋ ಮಾಡೋಣ, ನಿಮ್ಮ ಬಗ್ಗೆ ತಿಳಿಸೋಣ ಅಂತೇಳಿ ಗೊತ್ತಾಯ್ತು.
ಒಂಥರ. ಹಾಂ, ನಮಗೆ ನಮ್ಮ ಬಗ್ಗೆ ಯಾರು ಹಳ್ಳಿ ಜನ ಅಂತ ಯಾರು ನಮಗೆ ಈ ಥರ ಬರ್ತಾನಲ್ಲ ಇವನು, ಹೋಗ್ತಾನಲ್ಲ ಇವನ ಬಗ್ಗೆ, ಇವನು ಭಿಕ್ಷೆ ಬಿಡ್ಕೊಂಡೆ ಮುಂದೆ ಹೋಗ್ತಾ ಇರ್ತಾನೆ, ಅವನು ನಮಗೆ ನಮಗೇನು ಬರ್ತೈತೆ ಅಂತ ಇವರು ಅಷ್ಟೇ ಯಾರು ಯಾರು ನಮಗೆ ಯೂಸ್ ಮಾಡ್ತಾ ಇಲ್ಲ.
ಹ್ಮ್ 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 ಸರಿ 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 ಸರಿ
ಬಟ್ ನಾವು ಹಂಗೆ ಹೋಗ್ತಾ ಇದ್ದೀವಿ, ನಮಗೇನು ವಿಚಾರಿಸೋರು ಯಾರೂ ಇಲ್ಲ.
ಸರಿ, ಓಕೆ, ನೋಡೋಣ ಏನಾದರೂ ಆಗುತ್ತಾ ನೋಡೋಣ.
Okay okay sir, okay.
okay ಸರಿ, ತುಂಬ ಚೆನ್ನಾಗಿ ಆಡಿದ್ರಿ ಸರ್, ಹೇಳ್ಕೊಳ್ಳಿ. ಓಕೆ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.